ಅದೊಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಕುರುಬರ ಹುಡುಗನು ವಾಸವಾಗಿದ್ದನು. ಅವನು ತನ್ನ ಕುರಿಗಳನ್ನು ಮೇಯಿಸಲು ಹತ್ತಿರದ ಕಾಡಿಗೆ ಹೋಗುತ್ತಿದ್ದನು. ಕುರಿಗಳು ಹುಲ್ಲುಗಾವಲಿನಲ್ಲಿ ಮೇಯುತ್ತಿದ್ದವು. ಕಾಡಿನ ಸುತ್ತಮುತ್ತಲು ಹೊಲಗಳಿದ್ದವು. ಅಲ್ಲಿ ರೈತರು ತಮ್ಮ ಹೊಲಗಳಿಗೆ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಒಂದು ದಿನ ಕುರಿ ಕಾಯುವ ಹುಡುಗನಿಗೆ ಸುತ್ತಮುತ್ತ ಇರುವ ಕಾಡಿನಲ್ಲಿ ಕೆಲಸ ಮಾಡುವ ರೈತರನ್ನು ತಮಾಷೆ ಮಾಡಬೇಕೆನಿಸಿತು. ಅವನು ಜೋರಾಗಿ, "ಅಯ್ಯೋ, ಹುಲಿ ಬಂದಿದೆ! ಯಾರಾದರೂ ಬಂದು ನನ್ನನ್ನು ಕಾಪಾಡಿ" ಎಂದು ಕೂಗಿಕೊಂಡನು. ಚಿಕ್ಕ ಹುಡುಗನ ಕೂಗನ್ನು ಕೇಳಿ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರೈತರು ದೊಣ್ಣೆಗಳನ್ನು ತೆಗೆದುಕೊಂಡು ಓಡಿ ಬಂದರು. ಅವರು ಆತುರದಿಂದ ಧಾವಿಸಿ ಬರುತ್ತಿದ್ದನ್ನು ಕಂಡು ಹುಡುಗನು ತಮಾಷೆಯಿಂದ ತುಂಟತನದ ಚೇಷ್ಟೆ ಕಂಡು ರೈತರು ಪೆಚ್ಚಾದರು.
ಹುಡುಗನ
ಅವರು ಪುನಃ ತಮ್ಮ ಹೊಲಗಳಿಗೆ ಹಿಂದಿರುಗಿದರು. ಹೀಗೆ ಹುಡುಗನು ಅನೇಕ ಬಾರಿ ರೈತರನ್ನು ಕಂಗಾಲು ಮಾಡಿದ್ದನು. ಅವನ ಚೇಷ್ಟೆಯಿಂದ ರೈತರು ಪೆಚ್ಚಾಗಿದ್ದರು. ಹೀಗಿರಲು ಒಂದು ದಿನ ನಿಜವಾಗಲೂ ಹುಲಿ ಬಂದೇ ಬಿಟ್ಟಿತು. ಹುಲಿ ಹುಲ್ಲುಗಾವಲಿನಲ್ಲಿ ಮೇಯುತ್ತಿರುವ ಕುರಿಗಳನ್ನು ಕೊಂದು ಹಾಕಲು ಪ್ರಾರಂಭಿಸಿತು. ಕುರಿ ಕಾಯುವ ಹುಡುಗನು ಭಯದಿಂದ ಹೆದರಿ ಕೂಗಿಕೊಂಡನು. ಆದರೆ ಈ ಬಾರಿ ಯಾರೂ ಅವನ ಸಹಾಯಕ್ಕೆ ಬರಲಿಲ್ಲ. ಅವನು ಯಾವಾಗಲೂ ಮಾಡುವಂತೆ ಈ ಬಾರಿಯೂ ಚೇಷ್ಟೆ ಮಾಡುತ್ತಿದ್ದಾನೆ ಎಂದು ರೈತರು ಯೋಚಿಸಿದರು. ನಿಜವಾಗಿಯೂ ಹುಲಿ ಕುರಿ ಕಾಯುವ ಹುಡುಗನನ್ನು ಕೊಂದು ಹಾಕಿಯೇ ಬಿಟ್ಟಿತು. ಮಕ್ಕಳೇ, ಈ ಕಥೆಯ ನೀತಿ ಏನೆಂದರೆ, ನಾವು ಸುಳ್ಳು ಹೇಳುವುದರಿಂದ ಅನಾಹುತದಿಂದ ಪಾರಾಗಲು ಸಾಧ್ಯವಿಲ್ಲ. ಸುಳ್ಳು ಜೀವನಕ್ಕೆ ಸಂಚಕಾರ ತರುವುದು. Thank you.